ವಿಕ್ರಾಂತ್ನ ಮಗಳು ದಿಶಾ ಮಾರುತಿಯಿಂದ ಮತ್ತೆ ಅವನ ಕೈ ಸೇರಿದಳು. ಇನ್ನು ವಿಕ್ರಾಂತ್ ಆ ಸ್ವರ್ಣ ಕಮಲ ಹಾಗೂ ಖಜಾನೆ ಹುಡುಕುತ್ತಾನ ಅಥವಾ ಮಗಳ ಜೊತೆ ಊರು ಬಿಡುತ್ತಾನ? ಗಂಗಾಧರ್ನ ಕಡೆಯವರಿಗೆ ಎಚ್ಚರವಾಗಿತ್ತು. ಎಂದಿನಂತೆ ಕುಡಿದು ಬಿದ್ದಿದ್ದ ಅವರಿಗೆ ದಿಶಾ ಹಾಗೂ ಮಾರುತಿ ತಪ್ಪಿಸಿಕೊಂಡಿರುವ ವಿಷಯ ತಿಳಿದಿರಲಿಲ್ಲ. ಅವಳು ದಿನ ಹಸುವಿನಿಂದ ಬಿದ್ದಿರುವ ಹಾಗೆ ಇಂದು ಬಿದ್ದಿರ್ತಾಳೆ ಅಂತ ಅಂದುಕೊಂಡಿದ್ದ ಅವರಿಗೆಲ್ಲ ಶಾಕ್ ಆದಿತ್ತು. ಏ, ಆ ನಾಯಿಗೆ ಬಾಸ್ ಕೊಟ್ಟು ಹೋಗಿರೋ ಬಿಸ್ಕೆಟ್ ಹಾಕೋ, ಇಲ್ಲ ಅಂದರೆ ಅಷ್ಟೇ, ಬಾಸ್ ನಮ್ಮನ್ನು ಮುಗಿಸಿ ಬಿಡ್ತಾರೆ ಅಷ್ಟೇ. ಹೌದು, ಆ ನಾಯಿ ನೋಡಿದರೆ ಹುಡುಗಿನ ಬಿಟ್ಟು ಕದಲ್ತಾನೆ ಇಲ್ಲ. ಅವಳ ಜೊತೆ ಸೇರಿ ಅದಕ್ಕೂ ಊಟ ನೀರಿನ ವಿಷಯ ಮರೆತು ಹೋಯ್ತೆ ಹೇಗೆ? ಹೋಗ್ಲಿ ಪಾಪ ಮಗು, ಅವಳಿಗೂ ಊಟ ಕಟ್ಟಿಸಿಕೊಂಡು ಬರೋಣ ಕಣೋ. 2 ದಿನ ಆಯಿತು ಆ ಮಗು ಊಟ ಮಾಡಿ. ಆಯಿತು, ಅವಳಿಗೂ ಊಟ ಕಟ್ಟಿಸಿಕೊಂಡು ಬಾ, ನಾನು ಹೋಗಿ ಅವಳನ್ನು ಎಬ್ಬಿಸ್ತೀನಿ. ದಿಶಾಳನ್ನು ನೋಡಲು ಕೋಣೆಗೆ ಹೋದ ವ್ಯಕ್ತಿಗೆ ಕಣ್ಣಿಗೆ ಅವಳು ಹಾಗೂ ಮಾರುತಿ ಇಬ್ಬರು ಕಾಣುವುದಿಲ್ಲ. ಲೋ, ಎಲ್ಲೋದ್ಲೋ ಹುಡುಗಿ, ಮತ್ತೆ ನಾಯಿನೂ ಕಾಣ್ತಿಲ್ಲ ಕಣೋ. ಈ ಹುಡುಗರು ಅವರನ್ನು ಬಾಸ್ಗೆ ಗೊತ್ತಾದರೆ ನಮ್ಮನ್ನು ಸಾಯಿಸಿ ಬಿಡುತ್ತಾರೆ ಅಷ್ಟೇ. ಬೇಗ ನಡೀರಿ, ಹುಡುಕೋಣ ಅವರನ್ನ. ಗಂಗಾಧರ್ನ ಹುಡುಗರ ಸುತ್ತಮುತ್ತಲಿನ ಪ್ರದೇಶ ಹಾಗೂ ಕಾಡಿನ ಮೂಲೆ ಮೂಲೆ ಹುಡುಕುತ್ತಾರೆ. ಆದರೆ ದಿಶಾ ಹಾಗೂ ಮಾರುತಿಯ ಸುಳಿವು ಸಿಗುವುದಿಲ್ಲ. ಮಗಳನ್ನು ತನ್ನೆದೆಯ ಮೇಲೆ ಮಲಗಿಸಿಕೊಂಡು ತಲೆ ನೆವರಿಸುತ್ತಾ ನಿದ್ದೆಗೆ ಜಾರಿದವನಿಗೆ ಬೆಳಗಿನ ಜಾವ ಎಚ್ಚರವಾಗಿತ್ತು. ಅವನ ಒಂದು ಕೈ ಮೇಲೆ ದಿಶಾ ಮಲಗಿದ್ದರೆ ಮತ್ತೊಂದು ಕೈ ಮೇಲೆ ಮಾರುತಿ ಮಲಗಿದ್ದ. ನಿಧಾನವಾಗಿ ಮಾರುತಿ ತಲೆ ಕೆಳಗಿನಿಂದ ತನ್ನ ಕೈ ಬಿಡಿಸಿಕೊಂಡು ದಿಶಾಳ ತಲೆಯನ್ನು ದಿಂಬಿನ ಮೇಲಿಟ್ಟು ಆಚೆ ಹೊರಡುತ್ತಾನೆ. ಭೈರಪ್ಪ, ನಾನು ನನ್ನ ಮಗಳನ್ನು ಕರ್ಕೊಂಡು ಇಲ್ಲಿಂದ ತುಂಬ ದೂರ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕಂದರೆ ನಾನು ಈಗಾಗಲೇ ನನ್ನ ದೊಡ್ಡ ಮಗಳು ಮತ್ತು ಹೆಂಡತಿಯನ್ನು ಕಳೆದುಕೊಂಡಿದ್ದೀನಿ. ಈಗ ನನಗೆ ಅಂತ ಉಳಿದಿರೋ ದಿಶಾ ಪುಟ್ಟಿನ ಕಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ನಾನು ಇಲ್ಲಿಂದ ನನ್ನ ಮಗಳನ್ನು ಕರ್ಕೊಂಡು ದೂರ ಹೋಗ್ತೀನಿ. ನೀವೆಲ್ಲ ಹುಷಾರು. ನನಗೆ ಈ ಪೊಲೀಸ್ ಕೆಲಸನೂ ಬೇಡ, ಎಲ್ಲಾದರೂ ದೂರ ಹೋಗಿ ಮಗಳ ಭವಿಷ್ಯ ನೋಡಿಕೊಂಡು ಇದ್ಬಿಡ್ತೀನಿ. ಆದರೆ ಸಾಹೇಬ್ರೆ, ನೀವು ಹೆದರಿಕೊಂಡು ಹೀಗೆ ಮಾಡ್ತಿದ್ದೀರಿ ಅಂತ ಅನಿಸ್ತಾ ಇಲ್ವಾ ನಿಮಗೆ? ಹೌದು ಭೈರಪ್ಪ, ನಾನು ಹೆದರಿಕೊಂಡೇ ಈ ಕೆಲಸ ಮಾಡ್ತಿರೋದು ಅಂತಾನೆ ಅಂದ್ಕೊಳ್ಳಿ. ಈ ಸರ್ಕಾರ ಸಮಾಜ ಇದಕ್ಕೆ ಹೆದರಲ್ಲ, ಅದರ ಬಗ್ಗೆ ಚಿಂತೆ ಕೂಡ ಮಾಡಲ್ಲ. ಯಾಕಂದರೆ ನನ್ನ ಹೆಂಡತಿ ಮತ್ತು ಮಗುನ ಈ ಸರ್ಕಾರ ಉಳಿಸಿಕೊಡಲಿಲ್ಲ. ಅದಕ್ಕೆ ಈಗ ನನಗೆ ನನ್ನ ಮಗಳೇ ಮುಖ್ಯ. ನನಗೆ ಅಂತ ಇರೋ ಒಂದು ಜೀವನ ಉಳಿಸಿಕೊಳ್ಳಬೇಕು, ಅದೇ ನನ್ನ ಗುರಿ. ನಾನು ನನ್ನ ಮಗಳನ್ನು ಕರ್ಕೊಂಡು ಹೋಗ್ತಿದ್ದೀನಿ ಭೈರಪ್ಪ. ತಂದೆ ಸ್ಥಾನದಲ್ಲಿ ಇದ್ದೀರಾ, ನನಗೆ ಆಶೀರ್ವಾದ ಮಾಡಿ ದಯವಿಟ್ಟು. ಆರಾಮಾಗಿ ಹೋಗಿ ಬಾರಪ್ಪ, ಆದರೆ ಹುಷಾರು. ನಿನ್ನ ಮಗಳು ನಿನ್ನ ಎಲ್ಲ ದುಃಖ ಮರೆಸಿ ನಿನ್ನ ಜೀವನದಲ್ಲಿ ನೆಮ್ಮದಿ ತರಲಿ. Thank you Bhyrappa. ದಿಶಾಳ ಹತ್ತಿರ ಹೋಗಿ ಅವಳನ್ನು ಎಬ್ಬಿಸಿ ಅವಳನ್ನು ತಯಾರು ಮಾಡಿ ಅಲ್ಲಿಂದ ಹೊರಡಲು ಮುಂದಾಗುತ್ತಾನೆ. ಡ್ಯಾಡಿ, ಮಾರುತಿ ಅವನು ಬರಲ್ವ ನಮ್ಮ ಜೊತೆ? ನನಗೆ ಮಾರುತಿ ಬೇಕು ಡ್ಯಾಡಿ, ಅವನಿಲ್ಲ ಅಂದರೆ ನನಗೆ ಊಟ ಬೇಡ, ಏನೂ ಬೇಡ, ನನಗೆ ಮಾರುತಿ ಬೇಕೇ ಬೇಕು. ದಿಶಾಳ ಮಾತು ಕೇಳಿ ಮಾರುತಿ ಮುಖ ನೋಡುತ್ತಾನೆ. ಮಾರುತಿ ನಮ್ಮ ಜೊತೆ ಬರ್ತೀಯಾ? ಮಾರುತಿ ಹೌದು ಎಂಬಂತೆ ಜೋರಾಗಿ ಬಾಲ ಅಲ್ಲಾಡಿಸಿದ. ಅವನನ್ನು ಕರೆದುಕೊಂಡು ದಿಶಾ ಜೊತೆ ಹೊರಡುತ್ತಾನೆ ವಿಕ್ರಾಂತ್. ಊರಿನ ಜನ ಅವರನ್ನು ಬೀಳ್ಕೊಟ್ಟರು. ಸ್ವರ್ಣಕಮಲದ ರಹಸ್ಯ ತಿಳಿದುಕೊಳ್ಳದೆ ಮಗಳನ್ನು ಕರೆದುಕೊಂಡು ಹೊರಟು ಬಿಡುತ್ತಾನ ವಿಕ್ರಾಂತ್. ಗಂಗಾಧರ್ನ ಕೈ ರಕ್ತಸಿಕ್ತವಾಗಿತ್ತು. ಎದುರಿಗಿದ್ದ ಅವನ ಕೆಲಸಗಾರರ ಮೂಗು ಹಾಗೂ ಬಾಯಿಂದ ರಕ್ತ ಸುರಿಯುತ್ತಿತ್ತು. ಥೂ, ನಾಲಾಯಕ್ ನನ್ನ ಮಕ್ಕಳ, ನಿಮ್ಮನ್ನು ನಂಬಿ ಆ ಹುಡುಗಿನ ನಿಮ್ಮ ಹತ್ತಿರ ಬಿಟ್ಟು ಹೋದರೆ ಮಾರುತಿಯಿಂದ ಅವಳು ತಪ್ಪಿಸಿಕೊಂಡಿದ್ದಾಳೆ ಅಂತ ನನ್ನ ಹತ್ರನೇ ಕತೆ ಕಟ್ಟುತ್ತೀರಾ? ಬೊಗಳಿ ನನ್ನ ಮಾರುತಿ ಮತ್ತೆ ಆ ಹುಡುಗಿನ ಸಾಯಿಸಿ ಎಲ್ಲಿ ಬಿಸಾಕಿದ್ದೀರಾ? ಇಲ್ಲ ಸ್ವಾಮಿ, ನಮ್ಮ ಮಕ್ಕಳ ಮೇಲಾಣೆ, ನಾವು ಆ ಹುಡುಗಿ ಮತ್ತು ನಾಯಿನ ಏನೂ ಮಾಡಿಲ್ಲ. ನಾವು ಕುಡಿದು ಮಲಗಿದ್ವಿ. ಮತ್ತೆ ಬೆಳಗ್ಗೆ ಎದ್ದು ನೋಡೋಷ್ಟರಲ್ಲಿ ಅವರಿಬ್ಬರೂ ಇಲ್ಲ, ತಪ್ಪಿಸಿಕೊಂಡಿದ್ದಾರೆ. ಮುಚ್ಚರೋ ಬಾಯಿ, ಅವಳು ಗ್ಯಾರಂಟಿ ಆ ವಿಕ್ರಾಂತ್ ಹತ್ರ ಓಡಿರ್ತಾಳೆ. ಅದಕ್ಕೆ ಆ ವಿಕ್ರಾಂತ್ ಫೋನ್ ರಿಸೀವ್ ಮಾಡ್ತಿಲ್ಲ. ಈಗ ಹೋಗಿ ಆ ಹಳ್ಳಿಗೆ ಹೋಗಿ ಎಲ್ಲರೂ ಹೊದೀರಿ ಹೊಡೀರಿ, ಹೆಂಗಸರು ಗಂಡಸರು ಮಕ್ಕಳು ವಯಸ್ಸಾದವರು ಏನು ನೋಡ್ದೀರಾ ಒಂದು ಬಾಯಿ ಬಿಡಿಸಿ. ಯಾಕಂದರೆ ಆ ವಿಕ್ರಾಂತ್ ಅದೇ ಹಳ್ಳಿಯಲ್ಲಿ ಜಾಸ್ತಿ ಸಮಯ ಕಳೆದಿದ್ದ. ಈಗ ಬೇಗ ಹೋಗಿ. ಸರಿ ಸಾಹೇಬ್ರೆ. ಡ್ಯಾಡಿ, ನನ್ನ ಕೆಳಗೆ ಬಿಡು, ನಾನು ನಡೆದುಕೊಂಡು ಬರ್ತೀನಿ ಮಾರುತಿ ಜೊತೆ. ಓಕೆ ಪುಟ್ಟಿ, ಆದರೆ ಡ್ಯಾಡಿನ ಬಿಟ್ಟು ಬೇರೆಲ್ಲೂ ಹೋಗಬಾರ್ದು, ಓಕೆನಾ? Okay daddy. Maruti, ನಾನು ಡ್ಯಾಡಿನ ಬಿಟ್ಟು ಎಲ್ಲೂ ಹೋಗಲ್ಲ, ನೀನು ನನ್ನ ಬಿಟ್ಟು ಎಲ್ಲೂ ಹೋಗಬಾರ್ದು ಆಯ್ತಾ? ಬಾ, ಮುಂದೆ ಹೋಗೋಣ. ಮುಂದೆ ಸಾಗುತ್ತಾ ಹೋದಂತೆ ದಾರಿಗೆ ಅಡ್ಡವಾಗಿ ದೊಡ್ಡ ಮರವೊಂದು ಬಿದ್ದಿರುತ್ತದೆ. ಆ ಮರದ ದಾಟಲು ವಿಕ್ರಾಂತ್ ಪ್ರಯತ್ನ ಪಟ್ಟರೂ ಮರ ತುಂಬ ದೊಡ್ಡದಾಗಿದ್ದ ಕಾರಣ ಅದನ್ನು ದಾಟಲು ಸಾಧ್ಯವಾಗಲಿಲ್ಲ. ಏನು ಮಾಡುವುದು ಎಂದು ತಿಳಿಯದೇ ಇದ್ದಾಗ ವ್ಯಕ್ತಿಯೊಬ್ಬ ಅದೇ ದಾರಿಯಲ್ಲಿ ಸಾಗಿ ಬರುತ್ತಿರುವುದು ಕಾಣಿಸಿತು. ಸರ್ ನೋಡಿ, ಈ ಮರ ಹೇಗೆ ಬಿದ್ದು ಬಿಟ್ಟಿದೆ, ಇದನ್ನು ದಾಟೋದಕ್ಕೂ ಆಗ್ತಿಲ್ಲ. ನಿಮಗೆ ಪಟ್ಟಣಕ್ಕೆ ಹೋಗೋದಿಕ್ಕೆ ಬೇರೆ ದಾರಿ ಯಾವುದಾದರೂ ಗೊತ್ತಾ? ಅಲ್ಲಿಗೆ ಬಂದ ಆ ವ್ಯಕ್ತಿ ವಿಕ್ರಾಂತ್ನನ್ನು ನೋಡಿ ನಗುತ್ತಾನೆ. ಅವನ ಆ ನಗು ಪ್ರಶ್ನಾರ್ಥಕವಾಗಿತ್ತು. ಅವನ ಆ ನಗು ಮುಖದ ಹಿಂದೆ ಯಾವುದೇ ಕಪಟವಿಲ್ಲದ ನಿಷ್ಕಲ್ಮಶ ಮನಸ್ಸು ಅವನಿಗೆ ಎದ್ದು ಕಾಣಿಸಿತು. ಯಾಕೋ ಅವನನ್ನು ಕಣ್ಣು ಮುಚ್ಚಿಯಾದರೂ ನಂಬಬಹುದು ಎಂದು ವಿಕ್ರಾಂತ್ಗೆ ಅನಿಸಿತು. ಮಾರುತಿ ಆ ವ್ಯಕ್ತಿಯ ಹತ್ತಿರ ಹೋಗಿ ಅವನ ಕಾಲ ಮೇಲೆ ಮಲಗಿ ನಮಸ್ಕರಿಸಿತು. ಇದನ್ನು ನೋಡಿದ ವಿಕ್ರಾಂತ್ಗೆ ಆಶ್ಚರ್ಯವಾಯಿತು. ಆದರೂ ಅದನ್ನು ತೋರಿಸಿಕೊಳ್ಳದೆ ಸಹಜವಾಗಿ ಆ ವ್ಯಕ್ತಿಯ ಬಳಿ ಮಾತನಾಡಿದ. ನನಗೆ ಎಲ್ಲ ಜಾಗದ ದಾರಿ ಗೊತ್ತಿದೆ. ನಾನು ಕೂಡ ಈಗ ಪಟ್ಟಣದ ಕಡೆ ಹೋಗುತ್ತಿದ್ದೀನಿ. ನೀವು ನನ್ನ ಹಿಂದೆ ಬರಬಹುದು. Okay sir, thank you. ಅವನ ಹಿಂದೆ ಕಾಡಿನ ದಾರಿಗೆ ಹೊರಟರು. ಸರ್, ನಿಮ್ಮದು ಯಾವೂರು? ಇಲ್ಲೇನು ಮಾಡ್ತಿದ್ದೀರಾ? ನಾನು ವಿಷ್ಣು, ನಂದು ಇದೇ ನನ್ನ ಜಾಗ ಅಂತ ಒಂದು ನಿರ್ದಿಷ್ಟ ಪ್ರದೇಶವಿಲ್ಲ. ನಾನು ಎಲ್ಲಿಗೆ ಹೋಗ್ತೀನೋ ಅದೆಲ್ಲವೂ ನಾನಿರುವ ಜಾಗವೇ. ಅಂದ ಹಾಗೆ ನೀವೆಲ್ಲ ಎಲ್ಲಿಗೆ ಹೊರಟಿದ್ದೀರಿ? ನನ್ನ ಹೆಸರು ವಿಕ್ರಾಂತ್ ಅಂತ. ಇವಳು ನನ್ನ ಮಗಳು ದಿಶಾ, ಇವನು ನಮ್ಮ ನಾಯಿ ಮಾರುತಿ. ನಾವೆಲ್ಲ ನಿಮ್ಮ ಹಾಗೆ ಅಲೆಮಾರಿಗಳು. ಎಲ್ಲಾದರೂ ಹೊಸ ಬದುಕು ಕಟ್ಟಿಕೊಳ್ಳೋಣ ಅಂತ ಮುಂದೆ ಹೋಗ್ತಾ ಇದ್ದೀವಿ. ಡ್ಯಾಡಿ, ಅವರು ನಿಮ್ಮನ್ನು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಮಾತ್ರ ಕೇಳಿದ್ದು, ನೀವು ಅಷ್ಟು ಮಾತ್ರ ಹೇಳಬೇಕು ಅಲ್ವಾ? ಅದನ್ನು ಬಿಟ್ಟು ನಾನು ವಿಕ್ರಾಂತ್, ದಿಶಾ ಮತ್ತೆ ಇದು ಮಾರುತಿ ಅಂತ ಯಾಕೆ ಎಲ್ಲ ಪುರಾಣ ಹೇಳ್ತೀರಾ? ಆ ಥರ ಅನ್ನೋನ್ ಪರ್ಸನ್ಗೆ ಎಲ್ಲ ನಮ್ಮ ಹೆಸರು ಅಡ್ರೆಸ್ ಹೇಳಬಾರ್ದು, ಅದು ಬ್ಯಾಡ್ ಮ್ಯಾನರ್ಸ್. ನಿಮ್ಮ ಮಗಳು ತುಂಬ ಚೂಟಿ ವಿಕ್ರಾಂತ್, ತುಂಬ ಮುದ್ದಾಗಿ ಮಾತಾಡ್ತಾಳೆ. ಪುಟ್ಟಿ, ನಾನು ಕಳ್ಳನ ಥರ ಕಾಣ್ತೀನ ಪುಟ್ಟಿ? ಹೌದು ಅಂಕಲ್, ಮಮ್ಮಿ ಹೇಳ್ತಿದ್ರು ಆ ಥರ ಯಾರನ್ನು ನಂಬಬಾರದು, ಕಂಡ ಕಂಡವರಿಗೆಲ್ಲ ನಮ್ಮ ಅಡ್ರೆಸ್ ಹೇಳ್ಬಾರದು ಅಂತ. ಓಹ್, ವೆರಿ ಗುಡ್. ನಿಮ್ಮ ಮಮ್ಮಿ ಎಲ್ಲಿ? ನನ್ನ ಮಮ್ಮಿ ಮನೆಯಲ್ಲಿ ಇದ್ದಾರೆ, ನಾವು ಅವರನ್ನು ಕರ್ಕೊಂಡು ಹೋಗ್ತೀವಿ. ಒಂದು ಕ್ಷಣ ಅಲ್ಲಿ ನಿಂತು ಬಿಟ್ಟ ವಿಕ್ರಾಂತ್ ಮಗಳ ಮಾತು ಕೇಳಿ. ಏನಾಯಿತು ವಿಕ್ರಾಂತ್ ಅವರೇ, ಬನ್ನಿ. ಹಾಂ ಬಂದೆ. ಏನಾಯಿತು? ಏನಿಲ್ಲ.
ಮುಂದೆ ಹೋಗುತ್ತಾ ಇದ್ದಂತೆ ಯಾರೋ ಗುಂಡಿನ ದಾಳಿ ನಡೆಸುತ್ತಾರೆ. ಆ ಶಬ್ದಕ್ಕೆ ದಿಶಾ ಪ್ರಜ್ಞೆ ತಪ್ಪಿ ಬಿದ್ದಳು. ವಿಕ್ರಾಂತ್ ದಿಶಾಳನ್ನು ತನ್ನ ಎದೆಗವಚಿಕೊಂಡು ಮುಂದೆ ಓಡುತ್ತಾನೆ. ಮಾರುತಿ ಹಾಗೂ ವಿಷ್ಣು ಕೂಡ ವಿಕ್ರಾಂತ್ನ ಹಿಂದೆ ಓಡುತ್ತಾರೆ. ಮಾರುತಿ, ನೀನೆಲ್ಲೋ ಓಡ್ತಾ ಇದ್ದೀಯಾ, ನಿಂತ್ಕೋ. ಏ ಹಿಡೀರೋ ಅವನನ್ನ ಮತ್ತೆ ಆ ಮಗುನ ಹಿಡ್ಕೊಳ್ಳಿಲ್ಲ ಅಂದರೆ ಬಾಸ್ ನಮ್ಮನ್ನ ಜೀವಂತವಾಗಿ ಬಿಡಲ್ಲ. ಏ ವಿಕ್ರಾಂತ್ ನಿಂತ್ಕೋ. ಕಿಡಿಗೇಡಿಗಳ ಗುಂಡಿನ ದಾಳಿ ಮುಂದುವರೆದಿತ್ತು. ವಿಕ್ರಾಂತ್ ತನ್ನ ಪ್ರಾಣದ ಹಂಗನ್ನು ತೊರೆದು ದಿಶಾ ಪ್ರಾಣದ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದ. ಮುಂದೆ ಹೋದಂತೆಲ್ಲ ಅವರು ಇವರನ್ನು ಹಿಂಬಾಲಿಸುತ್ತಿದ್ದರು. ಗುಂಡಿನ ದಾಳಿಯ ನಡುವೆ ಒಂದು ಗುಂಡು ವಿಕ್ರಾಂತ್ನ ಬೆನ್ನನ್ನು ಸೀಳಿ ದೇಹ ಒಕ್ಕಿತು. ತಕ್ಷಣ ಕುಸಿದು ಬಿದ್ದ ವಿಕ್ರಾಂತ್, ವಿಷ್ಣು, ನನ್ನ ಕೈಲಿ ಆಗ್ತಿಲ್ಲ, ನನ್ನಿಂದ ನನ್ನ ಪುಟಾಣಿ ಸಾಯೋದು ನನಗೆ ಇಷ್ಟ ಇಲ್ಲ, ಪ್ಲೀಸ್ ನನ್ನ ಈ ಪುಟಾಣಿನ ಹುಷಾರಾಗಿ ನೋಡ್ಕೊಳ್ಳಿ, ನನ್ನ ಪ್ರಾಣ ಉಳಿಯಲ್ಲ, ಗಂಗಾಧರ್ಗೆ ನಾನು ಮಾತ್ರ ಸಹಾಯ ಮಾಡುವುದಕ್ಕೆ ಸಾಧ್ಯ ಅಂತ ಹೇಳ್ತಿದ್ದ. ನಾನೇ ಸತ್ರೆ ಸ್ವರ್ಣಕಮಲ ಮತ್ತು ಖಜಾನೆ ಕೂಡ ಸೇಫ್ ಆಗಿರುತ್ತೆ. ಆ ಪವಿತ್ರವಾದ ಸ್ವರ್ಣಕಮಲ ಆ ನೀಚ ಗಂಗಾಧರ್ ಕೈಗೆ ಸಿಗಬಾರದು. ಅಂದರೆ ನಾನು ಸಾಯಲೇಬೇಕು. ನನ್ನ ಪುಟ್ಟ ಹುಷಾರು, ಇವಳನ್ನು ನೀವೇ ನೋಡ್ಕೊಬೇಕು. ಇನ್ನು ಇವಳು ನಿಮ್ಮ ಜವಾಬ್ದಾರಿ. ಮೊದಲೇ ಅಮ್ಮ ಮತ್ತು ಅಕ್ಕನನ್ನು ಕಳೆದುಕೊಂಡ ಹುಡುಗಿ ಈಗ ಅಪ್ಪನನ್ನು ಕಳ್ಕೊಳ್ತಿದ್ದಾಳೆ. Please take care of my child. ಮಗುವನ್ನು ವಿಷ್ಣು ಕೈಗೆ ನೀಡಿ ಓಡಲು ತಿಳಿಸುತ್ತಾನೆ. ಮಗುವನ್ನು ವಿಷ್ಣುವಿನ ಕೈಗಿಟ್ಟು ಕಣ್ಣು ಮುಚ್ಚಿದ ವಿಕ್ರಾಂತ್. ವಿಷ್ಣು ನಗುತ್ತಲೇ ದಿಶಾಳನ್ನು ವಿಕ್ರಾಂತ್ನ ಪಕ್ಕ ಮಲಗಿಸಿ ಧೈರ್ಯವಾಗಿ ಅವರ ರಕ್ಷಣೆಗೆ ಅಲ್ಲೇ ನಿಂತ. ಓಡೋಡಿ ಬಂದ ಕಿಡಿಗೇಡಿಗಳ ಕಡೆ ಕಿರುನಗೆ ಬೀರಿದ. ಏ ಯಾವನು ನೀನು? ಇವರಿಗೆ ಯಾಕೋ ಸಹಾಯ ಮಾಡ್ತಿದ್ಯಾ? ಸುಮ್ಮನೆ ಸೈಡಿಗೆ ಹೋಗು. ಅವನನ್ನು ಮತ್ತೆ ಆ ಹುಡುಗಿಯನ್ನ ಬಾಸ್ಗೆ ಒಪ್ಪಿಸಬೇಕು. ಇಲ್ಲ ಅಂದರೆ ಬಾಸ್ ನಮ್ಮನ್ನು ಸುಮ್ಮನೆ ಬಿಡಲ್ಲ. ನಿಮಗೆ ಕುಟುಂಬ ಇಲ್ವಾ? ನಗುತ್ತಲೇ ಪ್ರಶ್ನೆ ಕೇಳಿದ್ದ ಅವರಿಗೆ ವಿಷ್ಣು. ನಮಗೆ ಕುಟುಂಬ ಇದೆ, ಅವರ ಹೊಟ್ಟೆ ತುಂಬಿಸೋದಕ್ಕೆ ನಾವು ಇಷ್ಟೆಲ್ಲ ಪ್ರಯತ್ನ ಪಡ್ತಾ ಇರೋದು. ಈಗ ಕತೆ ಪುರಾಣ ಬಿಟ್ಟು ನಮಗೆ ಕೆಲಸ ಮಾಡುವುದಕ್ಕೆ ಬಿಡು. ಆ ವಿಕ್ರಾಂತ್ ಮತ್ತೆ ಮಗುನ ಕರ್ಕೊಂಡು ಹೋಗಬೇಕು ನಾವು. ನಿಮ್ಮ ಕೈಲಾದರೆ ಇವರನ್ನು ಕರ್ಕೊಂಡು ಹೋಗಿ, ನನ್ನ ಯಾವುದೇ ಅಭ್ಯಂತರ ಇಲ್ಲ. ಏ ಬನ್ರೋ, ಇವರನ್ನು ಕರ್ಕೊಂಡು ಹೋಗೋಣ. ಹಿಂದೆ ತಿರುಗಿ ನೋಡಿದವನಿಗೆ ಶಾಕ್ ಆಗಿತ್ತು. ಜೊತೆಗೆ ಬಂದ ಸಂಗಡಿಗರೆಲ್ಲ ಅದಾಗಲೇ ಪ್ರಜ್ಞೆ ತಪ್ಪಿಸಿ ಬಿದ್ದಿದ್ದರು. ಏ ಏನಾಯ್ತ್ರೋ ನಿಮಗೆಲ್ಲ? ಏ ಜಾದುಗಾರ, ಏನೋ ಮಾಡಿದೆ ನಮ್ಮ ಹುಡುಗರಿಗೆ? ವಿಷ್ಣುವನ್ನು ಹೊಡೆಯಲು ಹೋದ ಅವನ ಕೈಗಳು ಗಾಳಿಯಲ್ಲಿ ನಿಂತವು. ಅವನನ್ನು ಮುಟ್ಟಲು ಸಾಧ್ಯವಾಗಲಿಲ್ಲ ಅವನಿಗೆ. ಅವನನ್ನು ಕಣ್ಣಲ್ಲೇ ಪ್ರಜ್ಞೆ ತಪ್ಪಿ ಬೀಳುವ ಹಾಗೆ ಮಾಡಿಬಿಟ್ಟ ವಿಷ್ಣು. ನಂತರ ವಿಕ್ರಾಂತ್ ತಿರುಗಿ ಅವನನ್ನು ಹಾಗೂ ದಿಶಾಳನ್ನು ಸಲೀಸಾಗಿ ತನ್ನ ಹೆಗಲ ಮೇಲೆ ಹಾಕಿಕೊಂಡು ಮುಂದೆ ಸಾಗಿದ. ಮಾರುತಿ ಎಲ್ಲ ಅರಿತವನಂತೆ ವಿಕ್ರಾಂತ್ನ ಬ್ಯಾಗನ್ನು ತನ್ನ ಬಾಯಲ್ಲಿ ಕಚ್ಚಿಕೊಂಡು ವಿಷ್ಣುವಿನ ಹಿಂದೆ ಸಾಗಿದ. ವಿಷ್ಣು ವಿಕ್ರಾಂತ್ ಹಾಗೂ ದಿಶಾನ ಒಂದು ಮರದ ಕೆಳಗೆ ಕರೆದುಕೊಂಡು ಹೋಗಿ ವಿಕ್ರಾಂತ್ನ ತಲೆಯ ಮೇಲೆ ಕೈ ಇಟ್ಟು ಸವರುತ್ತಾನೆ. ಅವನ ಬೆನ್ನ ಮೇಲಿದ್ದ ಗಾಯ ಮಾಯವಾಗಿ ಅವನ ಕಣ್ಣ ಮುಂದೆ ಸತ್ಯದರ್ಶನ ಕೊನೆಯ ಭಾಗ ಬಿಚ್ಚಿಟ್ಟುಕೊಳ್ಳಲು ಪ್ರಾರಂಭವಾಯಿತು. ವಾಸುದೇವ, ಶಕುಂತಲದೇವಿ, ವೀರೇಂದ್ರ ರಾಜ, ಉಮಾಪತಿ ಸಂಸ್ಥಾನ ಸೇರಿದ್ದರು. ಉಮಾಪತಿಯ ತಲೆಯಲ್ಲಿ ಒಂದು ಕೆಟ್ಟ ಆಲೋಚನೆ ಮನೆ ಮಾಡಿತು. ಉಮಾಪತಿ ವಾಸುದೇವನನ್ನು ಆತ್ಮೀಯವಾಗಿ ಮಾತನಾಡಿಸಿ ನಾರಾಯಣ ಸಂಸ್ಥಾನದ ರಹಸ್ಯ ತಿಳಿದುಕೊಳ್ಳಲು ಮುಂದಾಗುತ್ತಾನೆ. ವಾಸುದೇವನಿಗೆ ಅವನ ಕಳ್ಳ ಬುದ್ಧಿಯ ಅರಿವಾಗದೆ ಎಲ್ಲ ರಹಸ್ಯ ಬಾಯಿ ಬಿಟ್ಟಿದ್ದ. ಇದರಿಂದ ಉಮಾಪತಿ ಅವರ ಸೇನೆಗಿಂತ ಶಕ್ತಿಶಾಲಿ ಸೇನೆ ಕಟ್ಟಿ ಇತರ ರಾಜ್ಯರ ಸಹಾಯದಿಂದ ಒಮ್ಮೆಲೆ ಯಾವುದೇ ಮುನ್ಸೂಚನೆ ನೀಡದೆ ನಾರಾಯಣ ಆಸ್ಥಾನದ ಮೇಲೆ ದಾಳಿ ನಡೆಸುತ್ತಾನೆ. ಇದರಿಂದ ಎಚ್ಚೆತ್ತುಕೊಂಡ ನಾರಾಯಣ ತನ್ನ ಸೇನೆಯನ್ನು ಯುದ್ಧಕ್ಕೆ ಕಳುಹಿಸುತ್ತಾನೆ. ಆದರೆ ಉಮಾಪತಿಯ ಸೇನೆ ನಾರಾಯಣ ಸೇನೆಗಿಂತ ಶಕ್ತಿಶಾಲಿಯಾಗಿದ್ದರಿಂದ ನಾರಾಯಣ ಸೈನಿಕರು ಯುದ್ಧದಲ್ಲಿ ವೀರಮರಣ ಹೊಂದಿದ್ದರು. ನಂತರ ಅರಮನೆಯೊಳಗೆ ಸೈನಿಕರ ತಂಡ ಅನ್ನಪೂರ್ಣೇಶ್ವರಿ ಅವರನ್ನು ಸಾಯಿಸುತ್ತಾರೆ. ನಾರಾಯಣ ತಾಯಿಯನ್ನು ಉಳಿಸುವ ಸಲುವಾಗಿ ಆಕೆಯ ಬಳಿ ಓಡಿ ಬರುತ್ತಾನೆ. ಸೈನಿಕರು ನಾರಾಯಣನನ್ನು ಸಾಯಿಸಲು ಮುಂದಾಗುತ್ತಾನೆ. ಆದರೆ ನಾರಾಯಣ ಅವರನ್ನೆಲ್ಲ ಸಾಯಿಸಿ ತಾಯಿಯ ಬಳಿ ಓಡಿ ಬರುತ್ತಾನೆ. ನಾರಾಯಣ, ನಿನ್ನ ಒಬ್ಬನ ಕೈಯಲ್ಲಿ ಈ ಯುದ್ಧ ಗೆಲ್ಲಲು ಸಾಧ್ಯವಿಲ್ಲ. ನನಗೆ ಗೊತ್ತಾಗಿದೆ, ಈ ರಾಜ್ಯದ ನಾಶ ಹಿಂದೆ ನೀನು ಕೂಡ ಉಳಿಯುವುದಿಲ್ಲ. ಈಗ ನಮ್ಮ ವಂಶದ ಅತ್ಯಂತ ಪವಿತ್ರವಾದ ಭಗವಾನ್ ಶ್ರೀ ಮಹಾವಿಷ್ಣುವಿನ ಸ್ವರ್ಣಕಮಲ ಹಾಗೂ ದೇವರ ಒಡವೆ ಖಜಾನೆಯನ್ನು ರಕ್ಷಣೆ ಮಾಡಬೇಕಾಗಿರುವುದು ನಮ್ಮ ಜವಾಬ್ದಾರಿ. ನೀನು ಈ ಕೂಡಲೇ ನನ್ನನ್ನು ಸ್ವರ್ಣಕಮಲದ ಹತ್ತಿರ ಕರೆದುಕೊಂಡು ಹೋಗು. ನಾರಾಯಣ ತನ್ನ ತಾಯಿಯನ್ನು ಸ್ವರ್ಣಕಮಲದ ಹತ್ತಿರ ಕರೆದುಕೊಂಡು ಹೋಗುತ್ತಾನೆ. ಒಂದು ಪವಿತ್ರವಾದ ತಾಯ್ತದಿಂದ ಬಂಧಿಸಿದ್ದ ಒಂದು ಗುಪ್ತ ಕೋಣೆಯನ್ನು ತೆರೆದು ಇಬ್ಬರು ಒಳ ಹೋಗುತ್ತಾರೆ. ಅಲ್ಲಿ ಶ್ರೀ ಮಹಾವಿಷ್ಣುವಿನ ಸುಂದರವಾದ ಮೂರ್ತಿ. ವಿಷ್ಣುವಿನ ಕೈಯಲ್ಲಿ ರಾರಾಜಿಸುತ್ತಿದ್ದ ಸ್ವರ್ಣ ಕಮಲ ಪಳಪಳನೆ ಹೊಳೆಯುತ್ತಿತ್ತು. ಖಜಾನೆ ದೇವರ ಮೂರ್ತಿಯನ್ನು ಅಲಂಕರಿಸಿತ್ತು. ಅನ್ನಪೂರ್ಣೇಶ್ವರಿಯವರು ಆ ಸ್ವರ್ಣ ಕಮಲವನ್ನು ಕೈಗೆತ್ತಿಕೊಂಡು ಅದನ್ನು ನಾರಾಯಣನಿಗೆ ನೀಡಿದರು. ನಾರಾಯಣ, ಸ್ವರ್ಣ ಕಮಲ ಆ ಕಟುಕರ ಕೈಗೆ ಸಿಗದಿರುವ ಹಾಗೆ ಕಾಪಾಡು ಜವಾಬ್ದಾರಿ ನಿನ್ನದು. ಇದನ್ನು ಕಾಪಾಡಿದ ನಂತರ ನಿನ್ನ ಪ್ರಾಣ ಹೋಗಲಿ. ಇನ್ನು 3000 ವರ್ಷಗಳ ನಂತರ ನೀನು ಮತ್ತೆ ಹುಟ್ಟುವೆ. ನೀನೇ ಈ ಸ್ವರ್ಣಕಮಲ ಹಾಗೂ ಖಜಾನೆಯನ್ನು ಶ್ರೀಮನ್ನಾರಾಯಣನ ಪಾದಕ್ಕೆ ಒಪ್ಪಿಸಬೇಕು. 3000ದ ನಂತರ ಬರುವ ವೈಕುಂಠ ಏಕಾದಶಿ ಎಂದು ನಿನ್ನ ಕಣ್ಣಿಗೆ ಶ್ರೀಮನ್ನಾರಾಯಣ ದರ್ಶನವಾಗುತ್ತದೆ. ಆಗ ಈ ಸ್ವರ್ಣಕಮಲ ಹಾಗೂ ಈ ವಜ್ರ ವೈಡೂರ್ಯ ಸಹಿತವಾದ ಖಜಾನೆಯನ್ನು ಅವರಿಗೆ ಒಪ್ಪಿಸಬೇಕು. ಆಗ ನಿನ್ನ ಈ ಜನ್ಮದ ಹಾಗೂ ಆಗ ಇರುವ ನಿನ್ನ ಜನ್ಮ ಪಾವನವಾಗುತ್ತದೆ. ನಿನಗೆ ಶುಭವಾಗಲಿ ನಾರಾಯಣ. ಇದೇ ಈ ತಾಯಿ ನಿನಗೆ ಮಾಡುವ ಕೊನೆಯ ಆಶೀರ್ವಾದ. ನಾನಿನ್ನು ಹೋಗಿ ಬರುವೆ. ನನ್ನ ಸಮಯ ಬಂದಾಯಿತು ನಾರಾಯಣ. ಶ್ರೀ ಆಯುರ್ಮಾ ಸ್ಮರಣೆ ಮಾಡಿ ತಮ್ಮ ಪ್ರಾಣ ಬಿಟ್ಟರು ಅನ್ನಪೂರ್ಣೇಶ್ವರಿಯವರು. ತಾಯಿಯ ಸಾವಿಗೆ ಕುಗ್ಗದ ನಾರಾಯಣ ಧೈರ್ಯವಾಗಿ ಕಷ್ಟದ ಪರಿಸ್ಥಿತಿಯಲ್ಲಿ ಎದುರಿಸಿದ್ದ. ದೇವರ ಸ್ವರ್ಣ ಕಮಲ ಹಾಗೂ ಖಜಾನೆಯನ್ನು ಒಂದು ಪೆಟ್ಟಿಗೆಗೆ ತುಂಬಿಸಿ ಗುಪ್ತ ಗುಹೆಯ ಮೂಲಕ ಕಾಡನ್ನು ತಲುಪುತ್ತಾನೆ. ನಂತರ ಸ್ವರ್ಣಕಮಲದ ಸಹಾಯದಿಂದ ನಾರಾಯಣ ಬೆಳೆದು ನಿಂತಿದ್ದ ಅರಳಿ ವೃಕ್ಷಕ್ಕೆ ಜೀವ ತುಂಬಿ ಅದರ ಬುಡದ ಕೆಳಗೆ ಖಜಾನೆ ಬಚ್ಚಿಡುತ್ತಾನೆ. ನಂತರ ಆ ಮರಕ್ಕೆ ಇನ್ನೂ 3000ಗಳ ನಂತರ ಮರಳಿ ಬರುತ್ತೇನೆ. ಆಗ ಮಾತ್ರ ನೀನು ನನ್ನನ್ನು ಈ ಸ್ವರ್ಣಕಮಲವನ್ನು ಮುಟ್ಟಲು ಅವಕಾಶ ಕಲ್ಪಿಸಿಕೊಡಬೇಕು. ನನ್ನ ಮುಖವನ್ನು ಚೆನ್ನಾಗಿ ನೆನಪಿಟ್ಟುಕೋ. ನಾನಲ್ಲದೆ ಇನ್ಯಾರೇ ಬಂದರೂ ನೀನು ಅವರ ಪಾಲಿಗೆ ಕೇವಲ ಮರ. ಆದರೆ ಈ ನಾರಾಯಣ ಸೂರ್ಯವಂಶಿ ಬಂದರೆ ನೀನು ಜೀವಂತ ಮರ. ಅಲ್ಲಿಯವರೆಗೂ ದೇವರ ಅತ್ಯಮೂಲ್ಯ ಸ್ವರ್ಣ ಕಮಲದ ರಕ್ಷಕ. ಈ ಉಂಗುರವೇ ನಿನ್ನ ಹಾಗೂ ನನ್ನ ಮರು ಭೇಟಿಯಾದಾಗ ಪರಿಚಯಿಸುವ ಒಂದು ಮಾರ್ಗ. ಮರವನ್ನು ಮತ್ತೊಮ್ಮೆ ಮುಟ್ಟಿ ಅದಕ್ಕೆ ನಮಸ್ಕರಿಸಿ ಉಂಗುರಕ್ಕೆ ಜೀವ ತುಂಬಿಸಿ ಅದನ್ನು ತನ್ನ ಕೈಗೆ ತೊಡಗಿಸಿಕೊಳ್ಳುತ್ತಾನೆ. ಇತ್ತ ನಾರಾಯಣನ ಕುತಂತ್ರಕ್ಕೆ ಹೆಸರಲ್ಲಿ ಉಮಾಪತಿ ಶಕುಂತಲದೇವಿ ಹಾಗೂ ವೀರೇಂದ್ರನನ್ನು ಕೊಲ್ಲಿಸಿದ. ಇದನ್ನು ನಿಜ ಎಂದು ನಂಬಿದ ವಾಸುದೇವ ನಾರಾಯಣನನ್ನು ಹುಡುಕುತ್ತಾ ಇಡೀ ಅರಮನೆ ಸುತ್ತಿದ. ಆದರೆ ನಾರಾಯಣ ಎಲ್ಲೂ ಕಾಣುವುದಿಲ್ಲ. ನಂತರ ಸ್ವರ್ಣಕಮಲದ ಹುಡುಕಾಟದಲ್ಲಿ ಅಲ್ಲಿಗೆ ಹೋದವನಿಗೆ ಸ್ವರ್ಣಕಮಲವು ಸಿಗುವುದಿಲ್ಲ. ಇದರಿಂದ ಕೋಪಗೊಂಡ ವಾಸುದೇವ ಗುಪ್ತ ಗುಹೆಯ ಮೂಲಕ ಕಾಡನ್ನು ತಲುಪುತ್ತಾನೆ. ಅಲ್ಲಿ ಅರಮನೆಯ ಕಡೆ ಹೊರಡುತ್ತಿದ್ದ ನಾರಾಯಣನನ್ನು ಕಂಡು ಅವನ ಮೇಲೆ ದಾಳಿ ನಡೆಸುತ್ತಾನೆ. ಸ್ವರ್ಣಕಮಲದ ಬಗ್ಗೆ ಬಾಯಿ ಬಿಡಿಸಲು ಮುಂದಾಗುತ್ತಾನೆ. ಆದರೆ ನಾರಾಯಣ ಏನನ್ನು ಹೇಳದೆ ತನ್ನ ದೇವರ ಹೆಸರನ್ನು ನೆನೆದು ತನ್ನ ಪ್ರಾಣವನ್ನು ದೇವರಿಗೆ ಅರ್ಪಿಸಿಕೊಂಡು ಬಿಡುತ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಉಮಾಪತಿ ಹಿಂಬದಿಯಿಂದ ವಾಸುದೇವನನ್ನು ಚುಚ್ಚಿ ಸಾಯಿಸಿ ತನ್ನ ಎಲ್ಲ ಶತ್ರುಗಳನ್ನು ಸಾಯಿಸಿದ ಸಂತೋಷದಲ್ಲಿ ನಾರಾಯಣನ ಆಸ್ಥಾನವನ್ನು ವಶಪಡಿಸಿಕೊಂಡು ರಾಜ್ಯಭಾರ ಮಾಡಲು ಶುರು ಮಾಡಿದ. ನಾರಾಯಣನ ಹೆಣದ ಪಕ್ಕ ಬಿದ್ದಿದ್ದ ವಾಸುದೇವನಿಗೆ ಅಲ್ಪ ಸ್ವಲ್ಪ ಪ್ರಾಣ ಉಳಿದಿತ್ತು. ಎಚ್ಚರಗೊಂಡಾಗ ನಾರಾಯಣನ ಕೈ ಬೆರಳಿನಲ್ಲಿದ್ದ ಉಂಗುರ ಹೊಳೆಯುತ್ತಿತ್ತು. ಅದನ್ನು ತೆಗೆದುಕೊಂಡು ಹೋಗಿ ಮತ್ತೊಂದು ಗುಹೆಯ ಬಚ್ಚಿಟ್ಟ. ನಾರಾಯಣ, ನನಗೆ ಗೊತ್ತು, ಒಬ್ಬ ಸೂರ್ಯವಂಶಿಯಾಗಿ ನೀನು ಸ್ವರ್ಣಕಮಲವನ್ನು ಮಹಾವಿಷ್ಣುವಿಗೆ ನೀಡುವ ಸಲುವಾಗಿ ಮತ್ತೆ ಹುಟ್ಟಿ ಬರ್ತೀಯ. ನಾನು ಬರ್ತೀನಿ. ಆಗ ಆಗದೆ ಹೋದರೂ ಮತ್ತೊಂದು ಜನ್ಮದಲ್ಲಿ ಆ ಸ್ವರ್ಣಕಮಲವನ್ನು ನನ್ನ ವಶ ಮಾಡಿಕೊಳ್ತೀನಿ. ನಿನ್ನ ಈ ಉಂಗುರಕ್ಕೂ ಸ್ವರ್ಣಕಮಲಕ್ಕೂ ಏನು ಸಂಬಂಧವಿದೆ? ಇದರಿಂದಾನೇ ನಾನು ನಿನ್ನ ಸೋಲಿಸಿ ಆ ಸ್ವರ್ಣಕಮಲವನ್ನು ವಶಪಡಿಸಿಕೊಳ್ತೀನಿ, ಬಂದೇ ಬರ್ತೀನಿ. ಅವನ ಪ್ರಾಣಪಕ್ಷಿ ಹಾರಿತು. ಗಂಗಾಧರ್ನ ಮುಖ ಅವನ ಕಣ್ಣ ಮುಂದೆ ಬಂದಿತು. ಅದು ಕೂಡ ಪೊಲೀಸ್ ಬಟ್ಟೆಯಲ್ಲಿ. ಅದೊಂದು ದಟ್ಟವಾದ ಕಾಡು. ಆ ಕಾಡಿನ ಮಧ್ಯೆ ಬಂದು ಗುಹೆಗಾಗಿ ಹುಡುಕಾಡುತ್ತಿದ್ದ ವಿಕ್ರಾಂತ್. ಆದರೆ ಅವನಿಗೆ ಗುಹೆ ಸಿಗಲಿಲ್ಲ. ಗಂಗಾಧರ್ ತಕ್ಷಣ ಕಾಡಿನ ಒಳಕ್ಕೆ ನುಸುಳುತ್ತಾ ಹೋಗುತ್ತಾನೆ. ಅಲ್ಲಿ ಒಂದು ದೊಡ್ಡ ಮರದ ಕೆಳಗೆ ಹಲವಾರು ಮಂತ್ರವಾದಿಗಳು ಕೂತಿದ್ದರು. ಅವರ ಸಹಾಯದಿಂದ ಬಚ್ಚಿಟ್ಟ ಉಂಗುರವನ್ನು ಹುಡುಕಲು ಮುಂದಾಗುತ್ತಾನೆ. ಅದೇ ಮಂತ್ರವಾದಿಗಳ ಸಹಾಯದಿಂದ ಅವನ ಪೂರ್ವ ಜನ್ಮದಲ್ಲಿ ನಾರಾಯಣ ಸ್ವರ್ಣಕಮಲ ಎಲ್ಲಿ ಎಂದು ಕಂಡು ಹಿಡಿಯಲು ನೋಡುತ್ತಾನೆ. ಆದರೆ ಅವನಿಗೆ ಅವರಿಂದ ಯಾವುದೇ ಉತ್ತರ ಸಿಗುವುದಿಲ್ಲ. ಇನ್ನು ಆ ಉಂಗುರಕ್ಕಾಗಿ ಅಲೆದಾಡಿದರೂ ಅವನು ಬಚ್ಚಿಟ್ಟ ಗುಹೆಯ ಸುಳಿವು ಕೂಡ ಸಿಗುವುದಿಲ್ಲ. ಆಗ ಆ ಮಂತ್ರವಾದಿಗಳ ಸಹಾಯದಿಂದ ಬೆಟ್ಟ ಕೊರೆದ ಜಾಗದಲ್ಲಿ ಮಣ್ಣು ಅಗೆದಾಗ ಅವನಿಗೆ ಸಿಕ್ಕಿತು. ಅಂದು ಅದೇ ಕಾಡ ದಾರಿಯಲ್ಲಿ ಹೋಗುತ್ತಿದ್ದ ಮಯೂರ್ ಹಾಗೂ ಪೊಲೀಸ್ ಅಧಿಕಾರಿಯನ್ನು ಕೊಂದು ಅವರ ರಕ್ತದಿಂದ ಕಾಳಿದೇವಿ ಅಭಿಷೇಕ ಮಾಡುತ್ತಾರೆ. ನಿಧಿಗಾಗಿ ಹುಡುಕಾಟಕ್ಕೆ ಇಬ್ಬರ ಬಲಿ ನೀಡಿ ರಕ್ತದ ಅಭಿಷೇಕ ಮಾಡಿದರೂ ಗಂಗಾಧರ್ಗೆ ಆ ಸ್ವರ್ಣ ಕಮಲ ಹಾಗೂ ಖಜಾನೆ ಸಿಗುವುದಿಲ್ಲ. ಇದರಿಂದ ಕೋಪಗೊಂಡ ಗಂಗಾಧರ್ ಮಂತ್ರ ಹಾಗೂ ತಂತ್ರ ಶಕ್ತಿಯ ದೆಸೆಯಿಂದ ಆ ಮಂತ್ರವಾದಿಗಳ ಕೈ ಮೇಲೆ ಅಂಜನ ಹಾಕಿಸಿ ನೋಡಿದಾಗ ಅವನ ಮಗನ ಸ್ಥಾನ ತುಂಬಿದ ವಿಕ್ರಾಂತ್ನ ಮುಖ ಬಂದಿತು. ಆ ದೃಶ್ಯ ಕಾಣಿಸಿದ ತಕ್ಷಣವೇ ಕಣ್ಣು ಬಿಟ್ಟ ವಿಕ್ರಾಂತ್ ಎದ್ದು ಕುಳಿತವನಿಗೆ ತಲೆ ಗೀರ್ರೆಂದಿತು. ಅಂದರೆ ನಾನೇ ಆ ನಾರಾಯಣನ? ಹೌದು ನಾರಾಯಣ, ನೀನೇ ನನ್ನ ಸ್ವರ್ಣ ಕಮಲದ ರಕ್ಷಕ. ವಿಷ್ಣು, ನನ್ನ ಮಗಳೆಲ್ಲಿ? ವಿಕ್ರಾಂತ್, ಆರಾಮಾಗಿ ಕೂತ್ಕೋ. ಅಲ್ಲ ವಿಕ್ರಾಂತ್, ನಿನ್ನ ಕೈಲಿ ಅದ್ಭುತವಾದ ಉಂಗುರ ಇದೆ, ಅದನ್ನು ಬಳಸಿಕೊಳ್ಳಬಹುದಲ್ಲ ನಿನ್ನ ಕಷ್ಟ ನಿವಾರಣೆಗೆ. ಅದು ಮಾಯಾಶಕ್ತಿ ಇರೋ ಉಂಗುರ, ಅದನ್ನು ನನ್ನ ಸ್ವಂತ ಕಷ್ಟಗಳಿಗೆ ಬಳಸಿಕೊಂಡರೆ ಅದು ತಪ್ಪಾಗುತ್ತೆ ಅಲ್ವಾ? ಹೌದು, ಈ ಉಂಗುರದ ಬಗ್ಗೆ ನಿನಗೆ ಹೇಗೆ ಗೊತ್ತಾಯಿತು? ನನ್ನ ಬೆನ್ನಲ್ಲಿ ಗುಂಡಿನ ಗಾಯ ಆಗಿತ್ತಲ್ವಾ, ಅದೆಲ್ಲಿ ಮಾಯಾನೇ ಆಗೋಗಿದೆ. ಅದು ಬಿಡು ವಿಕ್ರಾಂತ್, ಈಗ ಆ ಅರಳಿ ಮರ ಎಲ್ಲಿದೆ ಅಂತ ಗೊತ್ತಾಯ್ತಾ? ಯಾರು ನೀನು? ನನ್ನ ಕನಸಿನ ಬಗ್ಗೆ ನಿನಗೆ ಹೇಗೆ ಗೊತ್ತಾಯಿತು? ನೀನು ಮಂತ್ರವಾದಿನಾ?
ಮಂತ್ರವಾದಿನ ನಾನು ವಿಕ್ರಾಂತ್ ಅಥವಾ ನಾರಾಯಣ? ನಿನ್ನ ಕಣ್ಣಿಗೆ ನಾನು ಮಂತ್ರವಾದಿ ಹಾಗೆ ಕಾಣ್ತೀನಾ? ಆದರೆ ನನ್ನ ಕಣ್ಣಿಗೆ ನೀನು ನನ್ನ ಸ್ವರ್ಣ ಕಮಲದ ರಕ್ಷಕನಾಗಿ ಕಾಣುತ್ತಿದ್ದೀಯಾ. ಅಂದರೆ ನೀನು ನಾನು ಯಾರು ಅನ್ನೋದು ನಿನಗೆ ತಿಳಿದು ಬಂತು ಅನಿಸುತ್ತೆ ಅಲ್ವಾ? ಈಗ ನಾನು ನಿನಗೆ ಮುಂದಿನ ಸತ್ಯ ತಿಳಿಸುತ್ತೇನೆ. ಅವನ ತಲೆಯ ಮೇಲೆ ಕೈ ಇಟ್ಟು ಸವರುತ್ತಾನೆ. ಅವನಿಗೆ ಆಗಿದ್ದ ಎಲ್ಲ ಆಯಾಸ ಮಾಯವಾಗಿ ದೇಹದಲ್ಲಿ ಹೊಸ ಚೈತನ್ಯ ತುಂಬಿದಂತೆ ಅನಿಸಿತು. ನಿನ್ನ ಹೆಂಡತಿ ಮತ್ತು ಮಗಳನ್ನು ಸಾಯಿಸಿದ್ದು ಯಾರು ಅಂತ ಗೊತ್ತಾಯಿತು ಅಲ್ವಾ? ಹಾಂ, ಗಂಗಾಧರ್. ಅವನೇ ನನ್ನ ಹೆಂಡತಿ ಮತ್ತು ಮಗಳನ್ನು ಸಾಯಿಸಿದ್ದು. ಆದರೆ ನನ್ನ ಹೆಂಡತಿ ಜಾಗದಲ್ಲಿದ್ದ ಆ ಹೆಂಗಸು ಯಾರೋ ತಿಳಿಲಿಲ್ಲ. ಆ ಹೆಂಗಸು ಬೇರೆ ಯಾರೋ ಅಲ್ಲ, ಅವಳೇ ನಿನ್ನ ಪೂರ್ವ ಜನ್ಮದಲ್ಲಿ ನಿನ್ನ ಚಿಕ್ಕಮ್ಮ ಆಗಿದ್ದವಳು. ಅವಳ ಕಣ್ಣ ಮುಂದೆಯೇ ಗಂಗಾಧರ್ ಸೈನಿಕರು ನಿನ್ನ ರಾಜ್ಯದ ಸೈನಿಕರ ಹಾಗೆ ಬಟ್ಟೆ ಧರಿಸಿ ಅವಳನ್ನು ಹಾಗೂ ಅವಳ ಮಗನನ್ನು ಸಾಯಿಸಿದ್ದರು. ಇದೇ ದ್ವೇಷಕ್ಕೆ ಅವಳು ಈ ಜನ್ಮದಲ್ಲಿ ನಿನ್ನ ಹೆಂಡತಿ ಹಾಗೂ ಮಗಳನ್ನು ಸಾಯಿಸಲು ಕಾರಣ. ಇನ್ನು ನಿನ್ನ ಮಗಳ ಹಾಗೂ ಹೆಂಡತಿಯ ಆತ್ಮ ಕೂಡ ಅವಳ ಕೈವಶದಲ್ಲಿದೆ. ಅವಳು ಮಹಾದುಷ್ಟ ಆತ್ಮವಾಗಿ ಅವಳ ಪತಿ ವಾಸುದೇವ ಅಂದರೆ ಈಗಿನ ಗಂಗಾಧರ್ ಸಹಾಯ ಮಾಡುತ್ತಿದ್ದಾಳೆ. ಇನ್ನು ಆ ಸ್ವರ್ಣ ಕಮಲದ ಶಕ್ತಿಯ ಬಗ್ಗೆ ನಿನಗೆ ಗೊತ್ತೇ? ಆದರೆ ಶಕ್ತಿಯಿಂದ ಸತ್ತು ಎಷ್ಟೇ ವರ್ಷವಾಗಿದ್ದರೂ ಮರಳಿ ಬದುಕುತ್ತಾರೆ. ಗಂಗಾಧರ್ನ ಸಹಾಯದಿಂದ ಆ ಹೆಣ್ಣಿನ ಆತ್ಮ ಸ್ವರ್ಣ ಕಮಲ ಸಾಯಿಸುವುದಕ್ಕೆ ಮುಂದಾಗಿದೆ. ಇನ್ನು ಹೆಂಡತಿಯ ಮಾತು ಕೇಳುವ ಹಾಗೆ ನಾಟಕವಾಡಿ ಆ ಸ್ವರ್ಣ ಕಮಲ ಹಾಗೂ ಖಜಾನೆ ತನ್ನದಾಗಿಸಿಕೊಂಡು ಪ್ರಪಂಚದ ಜೊತೆಗೆ ತಮ್ಮ ದೇವಲೋಕದ ಮೇಲೂ ಆಧಿಪತ್ಯ ಸಾಧಿಸಲು ಮುಂದಾಗಿದ್ದಾನೆ ಗಂಗಾಧರ್. ಅವನನ್ನು ಹೀಗೆ ಬಿಟ್ಟರೆ ನಾಳೆ ನಿನ್ನ ಕೈಯಿಂದಲೇ ಸ್ವರ್ಣ ಕಮಲವನ್ನು ಅವನ ಕೈವಶ ಮಾಡಿಕೊಳ್ಳುತ್ತಾನೆ. ಇಲ್ಲಿಗೆ ನನ್ನ ಕೆಲಸ ಮುಗಿಯಿತು ನಾರಾಯಣ. ಇನ್ನು ನಿನ್ನ ಜವಾಬ್ದಾರಿ. ನನ್ನ ಸ್ವರ್ಣ ಕಮಲ ಹಾಗೂ ಖಜಾನೆ ನನ್ನ ಕೈಗೆ ಒಪ್ಪಿಸಿ ನೀನೊಬ್ಬ ಸೂರ್ಯವಂಶಿ ಅಂತ ನಿರೂಪಿಸು. ಅದು ನಿನ್ನ ಕರ್ತವ್ಯ ಕೂಡ. ಇಂದು ಇರುವ ವೈಕುಂಠ ಏಕಾದಶಿ ಮುಗಿಯುವ ಮುಂಚೆ ನನ್ನ ಸ್ವರ್ಣ ಕಮಲ ನನ್ನ ಕೈ ಸೇರುವ ಜವಾಬ್ದಾರಿ ನಿನ್ನದು. ಮಾರುತಿ ನಿನ್ನ ಮತ್ತೆ ನಿನ್ನ ಮಗಳ ರಕ್ಷಣೆಗೆ ಹೋಗು, ಆ ನನ್ನ ಸ್ವರ್ಣ ಕಮಲ ರಕ್ಷಿಸು. ಇಷ್ಟು ಹೇಳಿ ಮುಗುಳು ಬೀರಿ ವಿಷ್ಣು ಕಾಡಿನ ಮರಗಳ ಮಧ್ಯೆ ಮಾಯವಾಗುತ್ತಾನೆ. ಹೇಗಾದರೂ ಮಾಡಿ ತನ್ನ ಜೀವ ಕೊಟ್ಟಾದರೂ ಸ್ವರ್ಣ ಕಮಲವನ್ನು ಮಹಾವಿಷ್ಣುವಿನ ಕೈಗೆ ಒಪ್ಪಿಸುವುದಾಗಿ ಪಣ ತೊಟ್ಟು ದಿಶಾಳನ್ನು ಹೆಗಲ ಮೇಲೆ ಕೂರಿಸಿಕೊಂಡು ಅರಳಿ ವೃಕ್ಷದ ಹುಡುಕಾಟಕ್ಕೆ ಹೊರಡುತ್ತಾನೆ. ಮಾರುತಿ ಅವನ ಹಿಂದೆ ಹೊರಟಿತು. ಎಚ್ಚರಗೊಂಡ ಗಂಗಾಧರ್ನ ಹುಡುಗರಿಗೆ ಭಯವಾಗಿತ್ತು. ತಕ್ಷಣ ಗಂಗಾಧರ್ಗೆ ಕರೆ ಮಾಡಿ ತಿಳಿಸಿದರು. ಆ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಇವನ ಮೇಲಿದೆ ಅಂತ ಅನಿಸುತ್ತೆ. ಅದಕ್ಕೆ ಆ ವಿಕ್ರಾಂತ್ಗೆ ಸಹಾಯ ಮಾಡೋಕ್ಕೆ ವಿಷ್ಣುವನೇ ಬಂದಿದ್ದಾನೆ. ಅವನ ಹತ್ತಿರ ದೈವಶಕ್ತಿ ಇದ್ದರೆ ನನ್ನ ಹತ್ತಿರ ದುಷ್ಟಶಕ್ತಿ ಇದೆ. ಆ ವಿಷ್ಣು ದೇವರ ಆದರೆ ನಾನು ಮಹಾಕಾಳಿ ಭಕ್ತ, ಮಹಾನ್ ದುಷ್ಟ. ಆ ನಾರಾಯಣ ನನ್ನ ಸಾಯಿಸಿ ಆ ಸ್ವರ್ಣ ಕಮಲ ನನ್ನ ವಶ ಮಾಡಿಕೊಳ್ಳಲಿಲ್ಲ ಅಂದರೆ ನನ್ನ ಹೆಸರು ವಾಸುದೇವನೇ ಅಲ್ಲ. ಶಕುಂತಲ, ಈಗ ನಿನ್ನ ಸಮಯ ಬಂದಾಯಿತು. ನಡಿ, ಆ ಕಾಡೊಳಗೆ ಹೋಗೋ ಸಮಯ. ಆ ನಾರಾಯಣ ಬರೀ ಉಂಗುರದ ಸಹಾಯದಿಂದ ನಮ್ಮನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಅವನು ಆ ಸ್ವರ್ಣ ಕಮಲ ಆಚೆ ತೆಗೆದ ಕೂಡಲೇ ನಾವು ಅವನನ್ನು ಅವನ ಹೆಂಡತಿ ಮತ್ತು ಮಗಳ ಆತ್ಮಕ್ಕೆ ಕಾಟ ಕೊಟ್ಟು ಅವನನ್ನು ಮಾನಸಿಕವಾಗಿ ಹಿಂಸೆ ಕೊಟ್ಟುಕೊಳ್ಳೋಣ.
ಅದಕ್ಕೂ ಮುಂಚೆ ಆ ಮಂತ್ರವಾದಿಗಳಿಗೆ ಮಹಾಕಾಳಿ ಹೋಮ ಮಾಡುವುದಕ್ಕೆ ಹೇಳಬೇಕು. ಆ ನಾರಾಯಣ ಸಿಕ್ಮೇಲೆ ಅವನ ಮಗಳು ದಿಶಾನ ಕಾಳಿ ದೇವಿಗೆ ಬಲಿ ಕೊಡೋಣ. ಹೇಗಿದ್ದರೂ ಆ ಮಂತ್ರವಾದಿಗಳು ಮೈನೆರೆದ ಇರೋ ಒಂದು ಬಾಲಕಿಯನ್ನು ಬಲಿ ಕೊಡಬೇಕು ಅಂತ ಕೇಳ್ತಿದ್ದಾರೆ. ಒಟ್ಟಿನಲ್ಲಿ ಆ ವಿಕ್ರಾಂತ್ ಇವತ್ತು ನಮ್ಮಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯನೇ ಇಲ್ಲ. ಮುಂದುವರಿಯುವುದು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.